ಒಂದು ಒಳ್ಳೆಯ ವಿಚಾರಗಳನ್ನು ಹೇಳುವಂತಹ ಮುಕುಂದನ್ನಂತಹ ಪ್ರಸಿದ್ಧ ಬರಹಗಾರರ ಉತ್ಕೃಷ್ಟ ಸಾಹಿತ್ಯ ಕೃತಿಗಳ ಒಂದು ಸಣ್ಣ ಏನು ಚಿತ್ರಣವನ್ನು ನೀಡುವಂತಹ ಒಂದು ಕೃತಿ ಯಮುನಾ ನದಿಯ ತೀರದಲ್ಲಿ. ಇ ಎಂ ಅಶ್ರಫ್ ಅವರ ನ್ಯಾರೇಟಿವ್ ಸ್ಟೈಲ್ ಕೂಡ ತುಂಬ ಚೆನ್ನಾಗಿದೆ. ದೆಹಲಿ ಮತ್ತು ಇನ್ನೊಂದು ಕಾದಂಬರಿ ಹರಿದ್ವಾರಿ, ಇದೆರಡು ಕನ್ನಡಕ್ಕೆ ಬಂದಿಲ್ಲ. ಪ್ರಭಾಕರನ್ ಅವರು ಸಣ್ಣ ಕಥೆಗಳನ್ನ ಒಂದು ಸಂಕಲನವನ್ನೇ ಪ್ರಭಾತದಿಂದ ಪ್ರಭಾತದವರೆಗೆ ಅನ್ನುವ ಸಂಕಲನವನ್ನು ತಂದಿದ್ದಾರೆ. ಅವರ ಮಯ್ಯಳಿ ನದಿಯ ತೀರದಲ್ಲಿ ಮತ್ತು ದೈವತೆಂಡೆ ಕೃತಿಗಳು ಕೂಡ ಕನ್ನಡಕ್ಕೆ ಬಂದಿದೆ. ಅದಲ್ಲದೆ ಮುಕುಂದನವರ ಕಥೆಗಳು ಇಂಗ್ಲಿಷ್ ಟೆಕ್ಸ್ಟ್ನಲ್ಲಿ ಕೂಡ, PUC ಟೆಕ್ಸ್ಟ್ನಲ್ಲಿ ಇದು ಸರಿ ನೆನಪಿದೆ, ಡಿಗ್ರಿ ಟೆಕ್ಸ್ಟ್ PUC ಟೆಕ್ಸ್ಟ್ನಲ್ಲಿ ಕೂಡ ಇಂಗ್ಲಿಷ್ನಲ್ಲಿ ಇಂಗ್ಲಿಷ್ ಪಾಠವಾಗಿ ಅಂತೂ ವಿದ್ಯಾರ್ಥಿಗಳಿಗೆ ಕೂಡ ಚೆನ್ನಾಗಿ ಪರಿಚಯ ಇರುವಂತಹ ಒಬ್ಬ ಲೇಖಕ ಮುಕುಂದನ್. ಆದ್ರಿಂದ ಅಷ್ಟು ದೊಡ್ಡ, ಅಷ್ಟು ಪ್ರಮುಖ ಲೇಖಕರ ಬಗ್ಗೆ ಇರುವಂತಹ ಒಂದು ಕೃತಿಯನ್ನ ಪ್ರಭಾಕರನ್ ಅವರು ಅನುವಾದಕ್ಕೆ ಆಯ್ದುಕೊಂಡದ್ದು ಅಭಿನಂದನೀಯ.
ನನಗೆ ಈ ಕಥೆಯನ್ನು ಓದ್ತಾ ಇದ್ದ ಹಾಗೆ ತೇಜಸ್ವಿಯವರು ನೆಲದ ಬಗೆಗೆ, ಕಾಡಿನ ಬಗೆಗೆ, ಮರಗಳ ಬಗೆಗೆ, ಆಧುನಿಕ ಕಾಲದ ಜಗತ್ತಿನ ಮನುಷ್ಯರು ಪರಿಭಾವಿಸಿಕೊಳ್ಳುವ ಬಗೆ ಇದೆಯಲ್ಲ, ಅದನ್ನೆಲ್ಲ ದುಡ್ಡು ಅಂತ, ಅಧಿಕಾರ ಅಂತ, ಆಸ್ತಿ ಅಂತ ಪರಿಭಾವಿಸಿಕೊಳ್ಳುವ ಈ ಜನರ ನಡುವೆ ನೆಲ ಇರುವುದು ಸತ್ತ ನಂತರ ಆತ್ಮಗಳ ನೆಲೆ ಅಂತ ಹೇಳಿ ಭಾವಿಸುವ ಅತ್ಯಂತ ವಿಶಾಲ ಹೃದಯದ ಆ ಮನುಷ್ಯರುಗಳನ್ನ ಅರಣ್ಯವಾಸಿಗಳು, ವನವಾಸಿಗಳು ಅಂತ ಕರೆದು ಅವರ ಆದಿವಾಸಿಯ ಅಸ್ತಿತ್ವವನ್ನು ಅಳಿಸಿ ಹಾಕಿದ ಆಧುನಿಕ ಕಾಲದ ಮಾರುಕಟ್ಟೆಯ ವ್ಯವಸ್ಥೆಯ ಯಜಮಾನರುಗಳ ಕ್ರೌರ್ಯವನ್ನು ಆ ಕತೆ ಅತ್ಯುತ್ತಮವಾದ ರೀತಿಯಲ್ಲಿ ಹೇಳುತ್ತೆ. ಅಲ್ಲಿ ಒಂದು ಹೆಣ ತೇಲಿ ಬಿಡ್ತಾರೆ. ಅವ್ರಿಗೆ ಬಹಳ ದುಃಖ ಆಗುತ್ತೆ, ಆ ಹಿರಿಕನಿಗೆ ಬಹಳ ದುಃಖ ಆಗುತ್ತೆ. ಮತ್ತು ಇಡೀ ಪರಿಸರ ಅವರ ಹ್ಯಾಬಿಟೇಟ್ ಅನ್ನು ಕಳ್ಕೊಳ್ಳುತ್ತೆ. ನಮ್ಗೆ ಇವತ್ತು ಕೊರಗರನ್ನು ನೆನಪಾಗ್ತಾರೆ. ಕೊರಗರು ಬೇಸಿಕಲಿ ಅವರ ಹ್ಯಾಬಿಟೇಟ್ ಇಂದ ಈಚೆಗೆ ಬಂದ ಮೇಲೆ, ಕಾಲೋನಿಗಳಿಗೆ ಬಂದ ಮೇಲೆ ಅವರು ಕಳ್ಕೊಂಡ ಸಂಸ್ಕೃತಿಯ ವಿನ್ಯಾಸ ಅವರಿಗೊಂದು ದುಃಖವಾಗಿ ಅವರನ್ನು ಕಾಡ್ತಾ ಇರುವ ರೀತಿಯಲ್ಲಿ ಪಣಿಯರ ಬುಡಕಟ್ಟಿನ ಆ ಸಮುದಾಯದ ಸಂಕಟಗಳನ್ನ ಆ ಕತೆ ನಮ್ಮೆದುರುಗಡೆ ತರುತ್ತೆ.
ವಿದ್ವಾಂಸರು ನನ್ನ ಪುಸ್ತಕಗಳ ಬಗ್ಗೆ ಮಾಡಿದಂಥ ಏನು ಅವಲೋಕನ ಅಂತ ನಾವು ಕರಿತಾ ಇದೀವಿ ಇವತ್ತು ಪರಿಚಯ ಮಾಡೋದ್ರ ಮೂಲಕ ಒಳ್ಳೆ ರೀತಿಯಲ್ಲಿ ಅದನ್ನ ಪರಿಚಯ ಮಾಡಿ ಅದನ್ನ ಅವರು ಬಹಳ ಚೆನ್ನಾಗಿ ಅದನ್ನ ವಿಶ್ಲೇಷಣೆ ಮಾಡಿ ನಿಮ್ಮ ಮನೆಗೆ ಮನಸ್ಸಿಗೆ ತಂದಿದ್ದಾರೆ.